Hello guys, welcome to Anime Lover Kannada. ಹೋದ ವಿಡಿಯೋದಲ್ಲಿ ನಿಮಗೆ ಆನಿಮೆ ಹೇಗೆ ರೆಡಿ ಆಗುತ್ತೆ, ಮಾಂಗಾಯಿಂದ ಆನಿಮೆಗೆ ಹೇಗೆ ರೆಡಿ ಆಗುತ್ತೆ ಅಂತ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಮತ್ತು ಈ ವಿಡಿಯೋದಲ್ಲಿ ನಿಮಗೆ ಆನಿಮೆ ರೆಕಮೆಂಡ್ ಮಾಡಕ್ಕೆ ಬಂದಿದ್ದೀನಿ. ಯಾಕಂದರೆ ನೀವು ಆನಿಮೆ ಅಂದರೆ ಏನು ಅಂತ ತಿಳ್ಕೊಂಡ್ರಿ ಹೋದ ವಿಡಿಯೋದಲ್ಲಿ. ಈ ವಿಡಿಯೋದಲ್ಲಿ ನೀವು ಆನಿಮೆ ಯಾವ್ದಾದ್ರು ನೋಡಿದ್ರೆ ಸ್ಟಾರ್ಟಿಂಗ್ ಬಿಗಿನರ್ಸ್ಗೆ ಬೆಸ್ಟು ಅನ್ನೋದನ್ನು ತಿಳ್ಕೊತೀರಾ. ನಾನು ಇವಾಗ ಟಾಪ್ ಟೆನ್ ಟೆನ್ ಆನಿಮೇಸ್ನ ನಾನು ರೆಕಮೆಂಡ್ ಮಾಡ್ತೀನಿ. ಇವಾಗ ನೀವು ಈ ಟೆನ್ ಆನಿಮೇಸಲ್ಲಿ ನೀವು ಯಾವ್ದಾರ ನೋಡಿ ನೀವು ಸ್ಟಾರ್ಟ್ ಮಾಡ್ಬೋದು ನಿಮ್ಮ ಆನಿಮೆ ಜರ್ನಿನ. ನಿಮಗೆ ಅವಾಗ best visuals, best story telling ಇವೆಲ್ಲಾನು include ಆಗಿರುತ್ತೆ ಈ ಟೆನ್ ಆನಿಮೇಸಲ್ಲಿ. ಸರಿನಾ? ಮತ್ತೆ ಇವಾಗ ಯಾಕೆ ಮಾಡೋದು, ಸ್ಟಾರ್ಟ್ ಮಾಡ್ಬಿಡೋಣ. ಓಕೆ ಗೈಸ್, ನಾನು ರೆಕಮೆಂಡ್ ಮಾಡ್ತಾರೋ ಫಸ್ಟ್ ಆನಿಮೆ ಬಂದ್ಬಿಟ್ಟು Death Note. ಹೌದು, ಈ ಆನಿಮೆ ಬಿಗಿನರ್ಸ್ಗಂತೂ ಒಂತಾನೆ ಅವ್ರ ತಲೆನ ಬೂಮ್ ಮಾಡುವಂಥ ಆನಿಮೆನೇ Death Note. ನಾನು ಆನಿಮೆ ನೋಡೋಕೆ ಸ್ಟಾರ್ಟ್ ಮಾಡಿದ್ದು ಬೇರೆ ಆನಿಮೆಯಿಂದ, ಆದರೆ ಈ ಆನಿಮೆ ನಾನಂತೂ ಹಂಡ್ರೆಡ್ ಪರ್ಸೆಂಟ್ ರೆಕಮೆಂಡ್ ಮಾಡೇ ಮಾಡ್ತೀನಿ. ಯಾಕಂದರೆ ಈ ಆನಿಮೆ ನೋ ನೋಡೋಕೆ ಸ್ಟಾರ್ಟ್ ಮಾಡಿದವ್ರಿಗೆ ಅವ್ರಿಗೆ ಆನಿಮೆ ಅಂದ್ರೆ ಏನು ಅಂತ ಸ್ಟಾರ್ಟ್ ಆಗಿ ಗೊತ್ತಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಷ್ಟು ಸೈಕ್ ಆಗಿದೆ ಆನಿಮೆ ಅಂತಲೇ ಹೇಳ್ಬೋದು ಈ ಆನಿಮೆ. ಈ ಆನಿಮೆಲಿ ನಿಮಗೆ ಸ್ಟೋರಿ ಮಾತ್ರ ನೆಕ್ಸ್ಟ್ ಲೆವೆಲ್ ಮತ್ತು ಥ್ರಿಲ್ಲಿಂಗ್ ನಿಮ್ಗೆ ಇಷ್ಟ ಇದ್ದರೆ, ಥ್ರಿಲ್ಲರ್ಸ್ ನಿಮ್ಗೆ ಇಷ್ಟ ಇದ್ದರೆ ಮಾತ್ರ ಇದು ನೋಡಿ. ಹೆವಿ ನಿಮಗೆ ಸೈಕ್ ಆಗ್ಬಿಡ್ತೀರ ನೀವು ಅಷ್ಟು ಈ ಆನಿಮೆ ನೋಡ್ಬಿಟ್ಟು, ಅಷ್ಟು ಸೈಕ್ ಆಗಿದೆ ಈ ಆನಿಮೆ. ನಿಮಗೆ ಸ್ಟೋರಿ ಟೆಲ್ಲಿಂಗ್ ಮುಗೀತು. ನೆಕ್ಸ್ಟ್ ನಿಮಗೆ ವಿಜುವಲ್ಸ್, ಆನಿಮೆ ವಿಜುವಲ್ಸ್ ಹೇಗಿದೆ ಅಂತ ಗೊತ್ತಾಗಬೇಕು ಅಂದರೆ ನೀವು ನೆಕ್ಸ್ಟ್ ನೋಡ್ಬೇಕಾಗಿರುತ್ತೆ Demon Slayer. ನೀವು ಆರ್ಡರ್ ಪ್ರಕಾರ ನೋಡಬೇಕು ಅಂತ ಏನಿಲ್ಲ, ನಿಮ್ ಇಷ್ಟ ಯಾವ್ದು ಬೇಕಾದ್ರೆ ನೋಡ್ಬೋದು. ಆದರೆ ವಿಜುವಲ್ಸ್ ಅಂತ ಬಂದರೆ ನಾನು ನೆನ್ಸ್ಕೊಳ್ಳೋದಂತೂ Demon Slayer. Demon Slayer visuals ನಾನಂತೂ ನೋಡಿ ಸೈಕ್ ಆಗ್ಬಿಟ್ಟೆ, ಯಪ್ಪ ಏನಿದು ವಿಜುವಲ್ಸು ಅಂತ, ಅಷ್ಟು ಕ್ರೇಜಿ ಆಗಿದೆ ವಿಜುವಲ್ಸ್ ಮಾತ್ರ ಡೀಮನ್ ಸ್ಲೇಯರ್ದು. ನೀವು ಇದನ್ನಂತೂ ನೀವು ವಿಜುವಲ್ಸ್ ಆನಿಮೇಲಿ ಹೆಂಗಿದೆ ಅಂತ ತಿಳ್ಕೊಬೇಕು ಅಂದ್ರೆ ನೀವು Demon Slayer ನೋಡಲೇಬೇಕು, ಅಷ್ಟು ಸೈಕ್ ಆಗಿದೆ. ಮತ್ತು ಇದರಲ್ಲಿ ಎಮೋಷನ್ಸ್ ಮಾತ್ರ ಹೈ ಲೆವೆಲ್ ಇದೆ. ಎಮೋಷನ್ಸ್ ನೀವು ಯಪ್ಪ ಎಕ್ಸ್ಪೆಕ್ಟು ಮಾಡೋಕ್ಕಾಗಲ್ಲ. ಸ್ಟಾರ್ಟ್ ಎಪಿಸೋಡ್ ಒನ್ನಿಂದ ನಿಮ್ಗೆ ಕಂಟಿನ್ಯೂ ಆಗುತ್ತೆ ಈ ಆನಿಮೇಲ್ ಅಂತೂ. ನಿಮಗೆ ಸ್ಟಾರ್ಟಿಂಗ್ ಥರ ಬಿಲ್ಡ್ ಮಾಡ್ಕೊಂಡು ಹೋಗೋದು, ಆಮೇಲೆ ನೆಕ್ಸ್ಟಲ್ಲಿ ಏನೋ ಥರದ್ದು ಆ ಥರ ಏನಿಲ್ಲ. ಸ್ಟಾರ್ಟಿಂಗ್ ಒನ್ ಎಪಿಸೋಡಿಂದ ನಿಮಗೆ ಕಥೆ ಶುರು ಆಗ್ಬಿಡುತ್ತೆ. ಅಷ್ಟು ಸಖತ್ತಾಗಿದೆ ಈ ಆನಿಮೆ ಬಂದ್ಬಿಟ್ಟು. ಥರ್ಡ್ ಆನಿಮೆ ರೆಕಮೆಂಡ್ ಬಂದ್ಬಿಟ್ಟು ಸ್ಪೈ ಎಕ್ಸ್ ಫ್ಯಾಮಿಲಿ. ಇದಂತೂ ನಿಮಗೆ ಒಂಥರ ಫ್ಯಾಮಿಲಿ ಎಂಟರ್ಟೈನರ್ ಅಂತಲೇ ಹೇಳ್ಬೋದು. ಇದಂತೂ ಒಂಥರ ಚಿಲ್ ಮಾಡ್ಕೊಂಡು ನೋಡೋಕ್ಕಿಂತ ನಿಮಗೆ ಫನ್ ಮಾಡೋಕ್ಕಂತೂ ಈ ಆನಿಮೆ ಅಂತೂ ಹೆವಿ ಬೆಸ್ಟ್ ಅಂತಲೇ ಹೇಳ್ತೀನಿ. ಕಾಮಿಡಿ ಮತ್ತು ಫನ್ ಇದರಲ್ಲಂತೂ ತುಂಬಿಕೊಂಡಿದೆ. ಫ್ಯಾಮಿಲಿ ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡ್ಬೋದು ನೀವು ಆರಾಮಾಗಿ, ಸಖತ್ತಾಗಿರುತ್ತೆ ಆನಿಮೆ. ಆದರೆ ಫ್ಯಾಮಿಲಿ ಯಾರು ನೋಡಲ್ಲ ಬಿಡಿ, ನೀವು ನೋಡಿ ಸಖತ್ತಾಗಿದೆ ಈ ಆನಿಮೆ ಮಾತ್ರ. ಫನ್ ಆಗಿ ಚಿಲ್ ಮಾಡೋಕ್ಕೆ ಸಖತ್ತಾಗಿದೆ ಆನಿಮೆ ಬಂದ್ಬಿಟ್ಟು. ಹ್ಞೂ ನೆಕ್ಸ್ಟ್ ಇವಾಗ ಇಲ್ಲಿವರೆಗೂ ನಿಮಗೆ ಸ್ವಲ್ಪ ಶಾರ್ಟ್ ಶಾರ್ಟ್ಸ್ ಆನಿಮೇಸ್ ಎಲ್ಲ ನೋಡ್ಕೊಂಡಿದ್ದೆ, ಯಾಕಂದ್ರೆ ನಿಮಗೆ ಬಿಲ್ಡ್ ಮಾಡಬೇಕಲ್ಲ, ಆನಿಮೆ ಅಂದರೆ ಅಂತ ಗೊತ್ತಾಗಬೇಕಲ್ಲ, ಅದಕ್ಕೋಸ್ಕರ ಇದೆಲ್ಲ ಆಯಿತು. ನೆಕ್ಸ್ಟ್ ನೀವು ಕಿಕ್ ಸ್ಟಾರ್ಟ್ ಮಾಡಬೇಕು ಪಾಪ್ಯುಲರ್ ಅಂತ ಅಂದರೆ ನಾನು ರೆಕಮೆಂಡ್ ಮಾಡೋದು ನಿಮಗೆ ಫಸ್ಟು Naruto.
Naruto ಒಂಥರ ಇದು ಬಿಗ್ ತ್ರೀಲಿ ಒನ್ ಆಫ್ the anime ಇದು. ಯಾಕಂದ್ರೆ ಬಿಗ್ ತ್ರೀ ಅಂದ್ರೆ ಜಾಸ್ತಿ ಎಪಿಸೋಡ್ ಇದೆ ಅಂತ, ಒಂದು ಏಳ್ನೂರು ಎಪಿಸೋಡ್ ಇದೆ ಈ ನರುಟೋದಲ್ಲಿ. ಅದಕ್ಕೋಸ್ಕರ ಕ್ರೇಜಿ ಸ್ಟೋರಿ ಟೆಲ್ಲಿಂಗು ಮತ್ತು ಫ್ರೆಂಡ್ಶಿಪ್ ಅಂದ್ರೆ ಏನು ಅಂತ ನಿಮಗೆ ತಿಳಿಸ್ಕೊಡುತ್ತೆ Naruto ಬಂದ್ಬಿಟ್ಟು. ಯಾಕಂದ್ರೆ ಎಲ್ಲ ಆನಿಮೆಲೂ ನಿಮ್ಗೆ ತಿಳ್ಕೊಳ್ಳೋದಿದ್ದೇ ಇರುತ್ತೆ, ಆದರೆ ಅದ್ರ ವಿಜುವಲ್ಸು, ಸ್ಟೋರಿ ಟೆಲ್ಲಿಂಗು ಮತ್ತು ಫ್ರೆಂಡ್ಶಿಪ್ ಬಾಂಡು ಇದು ನರುಟೋಲ್ಲಿ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಅಂತಲೇ ಹೇಳ್ಬೋದು. ಅಷ್ಟು ಸಖತ್ತಾಗಿದೆ. ಆಮೇಲೆ ನರುಟೋದಲ್ಲಿ ನೀವು ಆ್ಯಕ್ಷನ್ನು ಮತ್ತು ಫೈಟ್ಸ್ಗೋಸ್ಕರ ನೀವು ವೆಯ್ಟ್ ಮಾಡ್ತಿರ್ತೀರ, ಅಷ್ಟು ಕ್ರೇಜಿ ಆಗಿದೆ ಫೈಟ್ಸ್ ಇದ್ರಲ್ಲಂತೂ ನರುಟೋದಲ್ಲಿ. ನೀವಂತೂ ಎಂಜಾಯ್ ಮಾಡ್ತೀರಾ ಅಂತಲೇ ಹೇಳ್ಬೋದು ನರುಟೋನಂತೂ. ನೆಕ್ಸ್ಟ್ ಆನಿಮೆ ರೆಕಮೆಂಡೇಶನ್ ಬಂದ್ಬಿಟ್ಟು Attack on Titan. ಇದಂತೂ ಆನಿಮೆ ಇಂಡಸ್ಟ್ರಿಲೇ one of the peakest anime ಅಂತ ಇದಂತಾನೆ ಹೇಳ್ಬೋದು. ಯಾಕಂದರೆ ಅಷ್ಟು ಪಾಪ್ಯುಲರ್ ಆನಿಮೆ ಇದು, ಮತ್ತು ಅಷ್ಟು ಡಾರ್ಕ್ ಅಂಡ್ ಡೀಪ್ ಆಗಿದೆ ಈ ಆನಿಮೆ ಬಂದ್ಬಿಟ್ಟು. ನೀವು ತಲೆ ನಿಮ್ಮದು ಕೆಟ್ಟೋಗ್ಬಿಡುತ್ತೆ ಈ ಆನಿಮೆ ನೋಡಿ, ಅಷ್ಟು ಸೈಕ್ ಆಗ್ಬಿಡ್ತೀರ ಅಂತಲೇ ಹೇಳ್ಬೋದು. ಅಷ್ಟು ಸಖತ್ತಾಗಿದೆ ಆನಿಮೆ ಬಂದ್ಬಿಟ್ಟು. ಇದು ಟೂ ಹಂಡ್ರೆಡ್ ಪರ್ಸೆಂಟ್ ರೆಕಮೆಂಡ್ ಇದಂತೂ ನೀವು ನೋಡಲೇಬೇಕು ಅಟ್ಯಾಕ್ ಆನ್ ಟೈಟನ್ನು. ಅಷ್ಟು ನಾನು ಸ್ಟೋರಿ ಟೆಲ್ ಮಾ ಹೇಳ್ಬಿಟ್ಟು ನಿಮಗೆ ಲೀಕ್ ಮಾಡೋಕ್ಕೋಗಲ್ಲ, ಸ್ಪಾಯ್ಲ್ ಮಾಡೋಕ್ಕೋಗಲ್ಲ, ನೀವೇ ನೋಡಿ. ಸಖತ್ ಕ್ರೇಜಿ ಆಗಿದೆ, ನಿಮ್ಮ ತಲೆ ಕೆಡಿಸ್ಕೊಂಡ್ಬಿಡ್ತೀರ ನೀವು ಆನಿಮೆ ನೋಡ್ಬಿಟ್ಟು, ಅಷ್ಟು ಸಖತ್ತಾಗಿದೆ. ಹ್ಞೂ ನೆಕ್ಸ್ಟ್ ಆನಿಮೆ ರೆಕಮೆಂಡ್ ಬಂದ್ಬಿಟ್ಟು ನೆಕ್ಸ್ಟ್ ಮಾಮೂಲಿ ಬಿಗ್ ತ್ರೀಯಲ್ಲಿ ನೆಕ್ಸ್ಟ್ ಇನ್ನೊಂದು ಎರಡನೇ ಆನಿಮೆ ಬಂದ್ಬಿಟ್ಟು ನಿಮಗೆ One Piece. ಇದು ನಾನು ಫಸ್ಟ್ ಆ್ಯಕ್ಚುಲಿ ನೋಡೋಕೆ ಸ್ಟಾರ್ಟ್ ಮಾಡಿದೆ. ನೀವು ನಂಬಲ್ಲ, one of the longest anime ಅಂತ ಹೇಳಿದ್ರೆ One Piece ಅಂತ ಹೇಳ್ತಾರೆ. ಅದು ಇನ್ನೂ ಮುಗಿದಿಲ್ಲ. ಆದರೂ ನಾನು ನನ್ನ ಫಸ್ಟ್ ಆನಿಮೆ ನೋಡೋಕೆ ಸ್ಟಾರ್ಟ್ ಮಾಡಿದ್ದೆ ಒನ್ ಪೀಸಿಂದ. ಅಷ್ಟು ನಾನು ಅಡಿಕ್ಟ್ ಆಗ್ಬಿಟ್ಟೆ ಒನ್ ಪೀಸ್ಗೆ. One Piece ಬಿಟ್ಟು ನನಗೆ ಒಂದಷ್ಟು ಮನಸ್ಸು ನನಗೆ ಬೇರೆ ಕಡೆ ಆನಿಮೆ ಕಡೆ ಹೋಗೋಕೆ ಆಗ್ತಾ ಇರಲಿಲ್ಲ, ಅಷ್ಟು ನಾನು ಅಡಿಕ್ಟ್ ಆಗ್ಬಿಟ್ಟಿದ್ದೆ. ಇದ್ರದ್ದು ಬ್ರೇಕ್ ಡೌನ್ ಕೇಳೋದು, ಇದ್ರದ್ದು ಮಾಂಗ ಅಲ್ಲೆಲ್ಲ ಹೋಗ್ಬಿಟ್ಟಿದ್ದೆ ನಾನು. ಆನಿಮೆ ಬಿಟ್ಟು ನಂಗೆ ನೆಕ್ಸ್ಟ್ ಬೇಕಾಗಿತ್ತು, ಅಷ್ಟು ಕ್ರೇಜಾಗಿ ನನಗೆ, ಅಷ್ಟು ಪ್ಯಾಷನೇಟ್ ಆಗ್ಬಿಡುತ್ತೆ ನನಗೆ One Piece, ಅಷ್ಟು ಇಷ್ಟ ನನಗೆ. ಇವಾಗ್ಲೂ ಕಂಟಿನ್ಯೂ ನಾನು ಅದ್ರ ಬಗ್ಗೆ ರಿವ್ಯೂಸು ಮತ್ತು ಸ್ಪಾಯ್ಲರ್ಸು ಎಲ್ಲ ಓದ್ತಾನೆ ಇರ್ತೀನಿ, ಮಾಂಗ ಎಲ್ಲ ಓದ್ತಾನೆ ಇರ್ತೀನಿ. One Piece ಅನ್ನೋದು ನನ್ನ ಫೇವ್ರೇಟು. ಈ ರೆಕಮೆಂಡ್ ಮಾಡ್ತೀನಿ ನಾನು ಇದ್ರ ಈ ಆನಿಮೇಲೆ ನಿಮಗೆ ಅಡ್ವೆಂಚರ್, ಹೆವಿ ಅಡ್ವೆಂಚರು ಮತ್ತು ಹೆವಿ ಫನ್ನು, ಹೆವಿ comedy, heavy ಮತ್ತು ಮೇನ್ ಮೇನ್ ಪಾಯಿಂಟ್ಸ್ ನಿಮ್ಗೆ ಏನೇನು ಸೊಸೈಟಿಲಿ ಏನೇನು ನಡೆಯುತ್ತೆ ಎಲ್ಲ ಪಾಯಿಂಟ್ಸ್. ನೀವು ಬರೀ ಪೈರೇಟ್ಸ್ ಅಂದ್ಬಿಟ್ಟು ನೀವು ಸುಮ್ಮನೆ ಹಾಕಾಗಲ್ಲ, ಯಾಕಂದರೆ ಅದರಲ್ಲಿ ಎಲ್ಲ ನೀವು ಸೊಸೈಟಿಯಲ್ಲಿ ಏನೇನು ಫೇಸ್ ಮಾಡ್ತೀರಾ ಎಲ್ಲ ವಿಷಯನೂ ಇದರಲ್ಲಿದೆ. ನಾ ಒಂದೊಂದೇ ಟಾಪಿಕ್ ಎತ್ಕೊಂಡ್ರು ತುಂಬ ಲಾಂಗ್ ಆಗ್ಬಿಡುತ್ತೆ, ಅಷ್ಟು ಜಾಸ್ತಿ ಟಾಪಿಕ್ಸ್ ಇದರಲ್ಲೆಲ್ಲ ಯೂಸ್ ಮಾಡಿ. ಒಂದು ಪೈರೇಟ್ ಆಗಿದ್ರು ಅಷ್ಟು ಸಖತ್ತು ಟಾಪಿಕ್ಸ್ನ ಯೂಸ್ ಮಾಡಿ ಸ್ಟೋರಿ ಟೆಲ್ಲಿಂಗ್ ಮಾತ್ರ ಕ್ರೇಜಿ ಆಗಿದೆ. ಇದು ಮಾತ್ರ ನೀವು ವರ್ಲ್ಡ್ ಬಿಲ್ಡಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ನಾನು ಹೇಳದ್ನಲ್ಲ, ನಾನೇ ಆನಿಮೆ ನೋಡೋದು ಬಿಟ್ಟು ಯಾವಾಗಲೇ ಮಾಂಗ ಓದ್ತಾ ಇದ್ದೀನಿ. ಮಾಂಗನೂ ಸಾಲದೆ ನೆಕ್ಸ್ಟ್ ವೀಕ್ ಯಾವಾಗ ಬರುತ್ತಪ್ಪ ಅಂತ ಡೈಲಿ ಪ್ರತಿ ವೀಕ್ ಕಾಯ್ತಾನೆ ಇರ್ತೀನಿ. ಅದಕ್ಕೋಸ್ಕರ One Piece ಅಂತೂ ನಾನು ಹಂಡ್ರೆಡ್ ಒನ್ ಪರ್ಸೆಂಟ್ ರೆಕಮೆಂಡ್ ಮಾಡೇ ಮಾಡ್ತೀನಿ. ಇದು ಲಾಂಗೆಸ್ಟು ಸ್ಟಾರ್ಟಿಂಗ್ ನೋಡೋದು ಕಷ್ಟನೇ, ಆದರೆ ನೀವು ಕತೆ ನೋಡ್ತಾ ನೋಡ್ತಾ ನಿಮಗೆ ಅಡಿಕ್ಟ್ ಆಗ್ಬಿಡ್ತೀನಿ. ನಿಮ್ಗೆ ಇನ್ನೂ ನೆಕ್ಸ್ಟ್ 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 ಏನು ಅಂತ ನೀವು ಕೇಳ್ತಾನೆ ಇರ್ತೀರಾ, ಅಷ್ಟು ಸಖತ್ತಾಗಿದೆ One Piece ಅಂತೂ ನಿಮಗೆ. ನೆಕ್ಸ್ಟ್ ಆನಿಮೆ ಬಂದ್ಬಿಟ್ಟು ಮೈ ಹೀರೋ ಅಕಾಡೆಮಿಯಾ.
ನಿಮ್ಗೆ ಏನೋ ಸೂಪರ್ ಪವರ್, ಸೂಪರ್ ಹೀರೋ ಆ ಥರ ಏನಾರ ನಿಮ್ಗೆ ಆನಿಮೆ ಇಷ್ಟನಾ? ಹಾಗಾದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನೀವು ಮೈ ಹೀರೋ ಅಕಾಡೆಮಿಯ ನೋಡಲೇಬೇಕು. ಇದಂತೂ ಒಂಥರ ಫನ್ನು, ಆ್ಯಕ್ಷನ್ ಸಖತ್ತಾಗೆಲ್ಲ ಎಲ್ಲ ಇದೆ. ನೀವಂತೂ ನೋಡ್ತೀರಾ, ಎಂಜಾಯ್ ಮಾಡ್ತೀರಾ ಅಂತಲೇ ಹೇಳ್ತೀನಿ ನಾನಂತೂ. ನೆಕ್ಸ್ಟ್ ಬಂದ್ಬಿಟ್ಟು one of the greatest anime of all time ಅಂದರೆ ಡ್ರ್ಯಾಗನ್ ಬಾಲ್ ಝಿ. ಇದಂತೂ ಎಲ್ಲರೂ ನೋಡೇ ನೋಡಿರ್ತಾರೆ ಆನಿಮೆನಂತೂ. ನೀವು ನೋಡಿಲ್ಲ ಅಂದ್ರೆ ಕೇಳೇ ಕೇಳಿರ್ತೀರ ಡ್ರ್ಯಾಗನ್ ಬಾಲ್ ಝಿ ಅಂದ್ರೆ. ಅದಕ್ಕೋಸ್ಕರ ನಾನಿನ್ನೂ ಆನಿಮೆನ ಅದು ನೋಡೋಕ್ಕಿನ್ನೂ ಸ್ಟಾರ್ಟ್ ಮಾಡಿಲ್ಲ. ಆದರೆ one of the classic classic action anime ಯಾವುದು ಅಂತ ಕೇಳಿದ್ರೆ ಎಲ್ಲರೂ ಹೇಳೋದು ನಿಮಗೆ Dragon Ball Z, Dragon Ball Z, Dragon Ball Z ಅಂತೂ ನೀವು ನೋಡಲೇಬೇಕು. ನಾನು ನೋಡೋಕೆ ಸ್ಟಾರ್ಟ್ ಮಾಡ್ತೀನಿ. ನೆಕ್ಸ್ಟ್ ಆನಿಮೆ ಬಂದ್ಬಿಟ್ಟು ಜುಜುತ್ಸು ಕೈಸನ್. ಇದಂತೂ ನಿಮಗೆ ಮಾಡ್ರನ್ ಶಾಗನ್ ಥರ ನಿಮಗೆ ಸಖತ್ ಥ್ರಿಲ್ಲಿಂಗ್ ಆಗಿ ಸಖತ್ತಾಗಿದೆ ಈ ಆನಿಮೆನು. ಇದರಲ್ಲೂ ನಿಮಗೆ ಫೈಟ್ಸು ಮತ್ತೆಲ್ಲ ಆ್ಯಕ್ಷನ್ಸ್ ಮಾತ್ರ ನೆಕ್ಸ್ಟ್ ಲೆವೆಲ್. ನೀವು ಎಕ್ಸ್ಪೆಕ್ಟ್ ಮಾಡಲ್ಲ ಈ ಥರ ಎಲ್ಲ ಆ್ಯಕ್ಷನ್ಸ್ ಇರುತ್ತಾ ಅಂತ, ಅಷ್ಟು ಕ್ರೇಜಿಯಾಗಿ ಆ್ಯಕ್ಷನ್ಸ್ ಇದೆ ಇದೆ. ಇದಿನ್ನೂ ಟೂ ಸೀಸನ್ಸ್ ಇವಾಗಲೇ ಬಂದಿದೆ. ನೆಕ್ಸ್ಟ್ ನಾನು ಒಂದು ಸೀಸನ್ ಬರ್ತಾ ಇದೆ. ಅದಕ್ಕೋಸ್ಕರ ನಾನಂತೂ ರೆಕಮೆಂಡ್ ಮಾಡ್ತೀನಿ, ಜುಜುತ್ಸು ಕೈಸನ್ ನೀವು ನೋಡಲೇಬೇಕು. ನೆಕ್ಸ್ಟ್ ಹಂಗೆ ನೆಕ್ಸ್ಟ್ ರೆಕಮೆಂಡೇಶನ್ ಬಂದ್ಬಿಟ್ಟು ಒಂದು ಮೂವಿ. ಹೌದು, ಆನಿಮೇಲ್ ಮೂವಿನೂ ಕೂಡ ಆಗುತ್ತೆ. ಅದಕ್ಕೋಸ್ಕರ ಮೂವಿಲೂ ತುಂಬ ಸಖತ್ ಕ್ರೇಜಿ ಕ್ರೇಜಿ ಮೂವೀಸ್ ಎಲ್ಲ ಬಂದಿದೆ. ನಾನು ನಿಮಗೆ ಫಸ್ಟ್ ಆನಿ ಆನಿಮೆ ಮೂವಿ ರೆಕಮೆಂಡ್ ಮಾಡೋದು your name ಅಂತ. Your name ಬಂದ್ಬಿಟ್ಟು ಒಂಥರ ರೊಮ್ಯಾಂಟಿಕ್ ಮೂವಿ, ಸಖತ್ ಥ್ರಿಲ್ಲಿಂಗ್ ಆಗಿ ಸಖತ್ ಸಖತ್ತಾಗಿದೆ. ನಿಮ್ಗೆ ಆನಿಮೆ ಅಂತೂ ನಿಮಗೆ ಆದರೆ ಒಂದು ಒಂದೇ ಹೇಳ್ಬಿಟ್ರೆ ಅದು ಸ್ಪಾಯ್ಲ್ ಆಗಿಬಿಡುತ್ತೆ ಆ ವಿಡಿಯೋಗೆ, ಆ ಮೂವಿಗೆ. ಅದಕ್ಕೋಸ್ಕರ ನಾನು ಹೇಳ ಹೇಳೋಕ್ಕೋಗಲ್ಲ. Your name ನೋಡಿ, ಸೂಪರ್ ಆಗಿದೆ. ಓಕೆ, ನಾನು ಇವಾಗ ಈ ಟೆನ್ ಆನಿಮೇಸ್ ರೆಕಮೆಂಡ್ ಏನು ಮಾಡಿದೆ, ನೀವು ಆನಿಮೆ ಜರ್ನಿನ ಸ್ಟಾರ್ಟ್ ಮಾಡಬೇಕು ಅಥವಾ ನೀವು ಯಾವ್ದಾರ ಆನಿಮೆ ನೋಡಿರ್ತೀರ, ನೆಕ್ಸ್ಟ್ ಯಾವ್ದು ನೋಡಬೇಕು ಅಂತ ನಿಮ್ಗೆ ಕನ್ಫ್ಯೂಷನ್ ಇದ್ದರೆ ಈ ಟೆನ್ ಆನಿಮೇಸಲ್ಲಿ ನೀವು ಯಾವ್ದಾರು ನೋಡ್ಬೋದು. ಎಲ್ಲನೂ ಕ್ರೇಜಿ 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 ಆನಿಮೇಸೆ, ಅಷ್ಟು ಪಾಪ್ಯುಲರ್ ಆನಿಮೇಸೆ ನಾನು ರೆಕಮೆಂಡ್ ಮಾಡಿರೋದು. ನಿಮಗೆ ನಾನು ಆನಿಮೆ ಜರ್ನಿ ಸ್ಟಾರ್ಟ್ ಮಾಡೋಕ್ಕಿದೆ ಇದೆಲ್ಲ ನಿಮಗೆ ಟೆನ್ನಲ್ಲಿ ನೀವು ಯಾವ್ದ್ರಿಂದಾನಾದ್ರು, ನಾನು ಹೇಳಿದ ಕೌಂಟ್ರಲ್ಲಿ ನೋಡಬೇಕು ಅಂತೇನಿಲ್ಲ, ನಿಮ್ಗೆ ಇಷ್ಟ ಬಂದಿದ್ದು ಹೇಳೋದ್ನಲ್ಲ, ಎಲ್ಲ ಆನಿಮೇಸಲ್ಲಿ ನೀವು ಯಾವ್ದ್ರಿಂದಾನೂ ಸ್ಟಾರ್ಟ್ ಮಾಡ್ಬೋದು. ಒಟ್ಟಿನಲ್ಲಿ ಟೆನ್ನಿಗೆ ಟೆನ್ ಅಂತೂ ಯಾರು ನೋಡಲೇಬೇಕು. ಎಲ್ಲರೂ ಒಂದಾದ್ಮೇಲೆ ಅದು ಒಂದು ನೋಡಿದ್ದೀನಿ, ನೆಕ್ಸ್ಟ್ ಅದು ನೋಡಬೇಕು ತಗ್ತಿಲ್ಲ ಅನ್ನೋರಿಗೆ ನೆಕ್ಸ್ಟ್ ಹೇಳಿದ್ನಲ್ಲ, ಎಲ್ಲ ಆನಿಮೇಸಲ್ಲಿ ಯಾವ್ದಾದ್ರು ನೀವು ನೋಡಬೇಕು ಅಂತಾರೆ ಅದನ್ನು ಕಂಟಿನ್ಯೂ ಮಾಡ್ಕೊಳ್ಳಿ. ಒಟ್ಟಿನಲ್ಲಿ ಇದು ನನ್ನ ಟೆನ್ ಆನಿಮೆ ರೆಕಮೆಂಡೇಶನ್ಸ್ ಆಗಿತ್ತು. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನೆಕ್ಸ್ಟ್ ಇವಾಗ ಸಿಂಗಲ್ ಸಿಂಗಲ್ ಆನಿಮೆ ವೀಡಿಯೋಸು ಬರ್ತಾ ಹೋಗುತ್ತೆ. ಒಂದೊಂದೇ ಆನಿಮೆನ ಬ್ರೇಕ್ ಡೌನ್ ಮಾಡಿ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾಕಂದ್ರೆ ನಿಮಗೆ ಆನಿಮೆ ಅಂದರೆ ಇಷ್ಟನ ಬರೀ ರೆಕಮೆಂಡೇಶನ್ ಮಾಡ್ತೀರಾ, ನೆಕ್ಸ್ಟ್ ಅದ್ರ ಬಗ್ಗೆ ನಮಗೇನು ತಿಳ್ಕೊಂಡೇ ಇಲ್ಲ ಅಂದ್ರೆ ಇರೋರಿಗೆ ಮಾತ್ರ ನೆಕ್ಸ್ಟ್ ನಾನು ಸಿಂಗಲ್ ಸಿಂಗಲ್ ಆನಿಮೇಸ್ನ ಬ್ರೇಕ್ ಡೌನ್ ಮಾಡ್ಕೊಂಡು ರೆಕಮೆಂಡ್ ಮಾಡ್ಕೊಂಡು ಹೋಗ್ತೀನಿ ನಿಮಗೆ, ಓಕೆನಾ? ಇವಾಗ ನೆಕ್ಸ್ಟ್ ಆ ವಿಡಿಯೋಸ್ ಕಾಯ್ತಾರೆ. ಈ ವಿಡಿಯೋ ನಿಮ್ಗೆ ಏನಾರ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕನ್ನಡದಲ್ಲಿ ಆನಿಮೆ ನ್ಯೂಸ್ ಬರ್ತಾ ಇದೆ ಮತ್ತು ಅಪ್ಡೇಟ್ಸ್ ಬರ್ತಾ ಇದೆ, ಅದಕ್ಕೋಸ್ಕರ ಓಕೆನಾ? ನೆಕ್ಸ್ಟ್ ನಿಮ್ಗೆ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.